ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಶರಣು ಶರಣಾರ್ಥಿ. digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸುದರ್ಶನ ಚಕ್ರ ರಾಮಸೇತು ನಿರ್ಮಾಣ ಮಾಡಿದ್ದೇ ಇವರು, vishwakarma ಸೃಷ್ಟಿಕರ್ತ. ಹಾಗಾದ್ರೆ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ vishwakarma ಯಾರು? ಈ vishwakarma ಇಲ್ಲ ಅಂದಿದ್ರೆ ದೇವಾನುದೇವತೆಗಳು ಎಲ್ಲಿ ಇರ್ತಾ ಇದ್ರು ಗೊತ್ತಾ? vishwakarma ಈ ಪುರಾಣಗಳಲ್ಲಿ ದೇವಾನುದೇವತೆಗಳಿಗೆ ದೊಡ್ಡ ದೇವನಾಗಿದ್ದು ಹೇಗೆ? ಆತ ಶಿಲ್ಪಿಯಾಗಿದ್ದು ಹೇಗೆ? ಆತನ ಕಲಾಕೃತಿಗಳು ಹೇಗಿದ್ವು, ಈಗಲೂ ಕೂಡ ಹೇಗಿವೆ? ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ನೀವೇನಾದ್ರೂ ವಿಶ್ವಕರ್ಮರಾಗಿದ್ರೆ ಜೈ vishwakarma ಅಂತ ಕಮೆಂಟ್ ಮಾಡಿ. ಜೊತೆಗೆ ಮಹಾಭಾರತ ಮತ್ತು ರಾಮಾಯಣದಲ್ಲಿ ರಾಮಸೇತುವನ್ನ ನಿರ್ಮಾಣ ಮಾಡಿದ್ದೇ ಈ vishwakarma ಅಂತೆ. ಶ್ರೀಕೃಷ್ಣನ ಸುದರ್ಶನ ಚಕ್ರವನ್ನೂ ಕೂಡ ತಯಾರು ಮಾಡಿದ್ದು ಇದೇ vishwakarma. ಪುರಿ ಜಗನ್ನಾಥ ದೇವಾಲಯದಲ್ಲಿ ಇಂದಿಗೂ ಕೂಡ ಶ್ರೀಕೃಷ್ಣನ ಹೃದಯ ಮಿಡಿತಾ ಇದೆಯಲ್ಲ, ಆ ಹೃದಯ ಮಿಡಿತಾ ಇರುವಂತಹ ಆ ಒಂದು ಮರದ ಮೂರ್ತಿ ಏನಿದೆಯಲ್ಲ, ಆ ಮರದ ಮೂರ್ತಿಯನ್ನೂ ಕೂಡ ಇದೇ ವಿಶ್ವಕರ್ಮರೇ ತಯಾರು ಮಾಡ್ತಾರೆ. ಅಂಥ ಶ್ರೇಷ್ಠರು ಈ ವಿಶ್ವಕರ್ಮರು. ಹಾಗಾದ್ರೆ ಬನ್ನಿ ವಿಶ್ವಕರ್ಮರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ದಾನವಿಲ್ಲದ ಮನೆ ದೊಡ್ಡದಿದ್ದರೇನು, ಪ್ರೇಮವಿಲ್ಲದ ಊಟ ಅಮೃತವಾದ್ರೇನು? ದೊಡ್ಡ ಮನೆ ಇದೆ, ಆದ್ರೆ ದಾನ ಮಾಡೋರೇ ಇಲ್ಲ ಅಂತಂದ್ರೆ ಆ ಮನೆ ದೊಡ್ಡದಿದ್ರೆ ಏನ್ ಪ್ರಯೋಜನ? ನೀವು ವೃಷ್ಟಾನ್ನ ಭೋಜನ ಹಾಕ್ತಾ ಇದ್ದೀರಾ ಒಬ್ಬನಿಗೆ, ಆ ವೃಷ್ಟಾನ್ನ ಭೋಜನದಲ್ಲಿ ನೀವು ಪ್ರೀತಿಯಿಂದ ಅನ್ನ ಬಡಿಸದೆ ಹೋದ್ರೆ ಆ ಅನ್ನ ಯಾವತ್ತಿಗೂ ಕೂಡ ಅನ್ನವಾಗಿರತ್ತೆ. ಅದೇ ಒಂದು ಹಪ್ಪಳ ಅಥವಾ ಒಂದು ರೊಟ್ಟಿಯನ್ನ ಪ್ರೀತಿಯಿಂದ ಬಡಿಸಿದ್ರೆ ಅಥವಾ ಪ್ರೀತಿಯಿಂದ ಒಂದು ವಿಷವನ್ನೂ ಬಡಿಸಿದ್ರೂ ಅದು ಅಮೃತವಾಗತ್ತೆ ಅಂತ ನಮ್ಮ ಹಿಂದೂ ಪುರಾಣದಲ್ಲಿ ಹೇಳಿದ್ದಾರೆ. ಅದಕ್ಕೆ ಹೇಳೋದು, ದಾನವಿಲ್ಲದ ಮನೆ ದೊಡ್ಡದಿದ್ದರೇನು, ಪ್ರೇಮವಿಲ್ಲದ ಊಟ ಅಮೃತವಾದ್ರೇನು ಅಂತ. ಇತ್ತೀಚಿನ ದಿನಗಳಲ್ಲಿ ಕಲಿಯುಗ ದೊಡ್ಡ ಪ್ರಮಾಣದಲ್ಲಿ ಕೆಟ್ಟೋಗ್ತಾಗಿದೆ, ಪಾಪಕರ್ಮಗಳು ಹೆಚ್ಚಾಗ್ತಾಗಿದೆ. ಜಾತಕದಲ್ಲಿ ಶನಿ ಇದ್ರೂ ಪರವಾಗಿಲ್ಲ, ಪಕ್ಕದಲ್ಲಿ ಶನಿ ಇರಬಾರದು ಅನ್ನುವಂತಹ ಮಾತು ಅಕ್ಷರಶಃ ಎಲ್ಲರ ಬಾಳಲ್ಲಿ ನಿಜವಾಗ್ತಾಗಿದೆ. ಒಬ್ಬ ಮನುಷ್ಯ ಅತಿಯಾದ ವಿನಯದಿಂದ ಇರಬಾರ್ದು, ಪ್ರಾಮಾಣಿಕತೆ ಅತಿಯಾದ್ರೂ ಅಂತಹ ಮನುಷ್ಯನಿಗೆ ನೋವು ಕಷ್ಟ ಹೆಚ್ಚಾಗೇ ಇರುತ್ತೆ. ನೇರವಾಗಿರುವ ಮರವನ್ನ ಹೇಗೆ ಮೊದಲು ಕಡಿತಾರೋ ಹಾಗೆಯೇ ಪ್ರಾಮಾಣಿಕ ವ್ಯಕ್ತಿಯನ್ನ ಮೊದಲು ಮಣಿಸ್ತಾರೆ. ಈ ಕರ್ಣನು ಕೂಡ ತುಂಬಾ ಒಳ್ಳೆಯ ಗುಣದವನಾಗಿದ್ದ. ಆದ್ರೆ ಕೊನೆಗೆ ಏನಾಯ್ತು? ಅವನ ಒಳ್ಳೆತನವೇ ಶಾಪವಾಗಿ ಪರಿಣಮಿಸ್ತು. ಹಾಗೆ ಕಲಿಯುಗ ತುಂಬಾ ಬದಲಾವಣೆಯಾಗ್ತಾಗಿದೆ. ಅಂಥ ಬದಲಾವಣೆಯ ಕಾಲಘಟ್ಟದಲ್ಲೂ ಕೂಡ vishwakarma ಜಯಂತಿಯನ್ನ ಆಚರಣೆ ಮಾಡ್ತಾಗಿದ್ದಾರೆ ಈ ವಿಶ್ವಕರ್ಮರು. ಧರ್ಮ ಗ್ರಂಥಗಳಲ್ಲಿನ ನಂಬಿಕೆಯ ಪ್ರಕಾರ ಧರ್ಮ ಭಗವಾನ್ ಬ್ರಹ್ಮನ ಮಗ, ವಾಸ್ತುದೇವನು ಧರ್ಮನ ಪುತ್ರ. ಅಂಗಿರಸ ಮತ್ತು ವಾಸ್ತುದೇವನಿಗೆ ಜನಿಸಿದ ಮಗನೇ vishwakarma. ಭಗವಾನ್ vishwakarma ಈ ಭುವನ ಬ್ರಹ್ಮವಾದಿಯ ಮಗ. ಮಹಾಭಾರತದಲ್ಲಿ ಆತನ ಜನ್ಮವನ್ನ ಉಲ್ಲೇಖಿಸಲಾಗಿದೆ. ವರಹ ಪುರಾಣದ ಪ್ರಕಾರ ಬ್ರಹ್ಮದೇವರು ವಿಶ್ವಕರ್ಮನನ್ನ ಭೂಮಿಯ ಮೇಲೆ ಸೃಷ್ಟಿ ಮಾಡಿದ ಅಂತ ಉಲ್ಲೇಖ ಮಾಡಲಾಗಿದೆ.
vishwakarma ಭೂಮಿಯಲ್ಲಿ ಅರಮನೆಗಳನ್ನ, ಮಹಲುಗಳನ್ನ, ವಾಹನಗಳನ್ನ, ಆಯುಧಗಳನ್ನ ಸೇರಿದಂತೆ ಇನ್ನಿತರೆ ತಾಂತ್ರಿಕ ವಸ್ತುಗಳನ್ನ ನಿರ್ಮಿಸಿದ. ವಿಶ್ವಕರ್ಮನು ಇಂದ್ರಪುರಿ, ದ್ವಾರಕಾ, ಹಸ್ತಿನಾಪುರ, ಸ್ವರ್ಗಲೋಕ, ಲಂಕಾ ಇತ್ಯಾದಿಗಳನ್ನ ನಿರ್ಮಾಣ ಮಾಡಿದ. ಇದರಿಂದ ಪ್ರತಿ ವರ್ಷ vishwakarma ಜಯಂತಿ ಉತ್ಸವವನ್ನ ಉಪಕರಣಗಳನ್ನ, ಯಂತ್ರಗಳನ್ನ ಮತ್ತು ಕೈಗಾರಿಕಾ ಘಟಕಗಳನ್ನ ಪೂಜೆ ಮಾಡಲಾಗತ್ತೆ. ಜಗನ್ನಾಥ ಪುರಿಯಲ್ಲಿ ಜಗನ್ನಾಥ ದೇವಾಲಯದ ನಿರ್ಮಾಣ, ಪುಷ್ಪಕ ವಿಮಾನ ನಿರ್ಮಾಣ, ಎಲ್ಲಾ ದೇವತೆಗಳ ಅರಮನೆಗಳ ನಿರ್ಮಾಣ, ಕರ್ಣ ಕುಂಡಲಿ, ವಿಷ್ಣುವಿನ ಸುದರ್ಶನ ಚಕ್ರ, ಭಗವಾನ್ ಶಂಕರನ ತ್ರಿಶೂಲ ಇತ್ಯಾದಿಗಳನ್ನ ವಿಶ್ವಕರ್ಮನೇ ನಿರ್ಮಾಣ ಮಾಡಿದ್ದಾನೆ. ಹಾಗಾದ್ರೆ ವಿಶ್ವಕರ್ಮನ ಕುಟುಂಬ ಹೇಗಿದೆ? ರಾಜ ಪ್ರಿಯವ್ರತನು ವಿಶ್ವಕರ್ಮನ ಮಗಳಾದ ಬಹಿಷ್ಮತಿಯನ್ನ ಮದುವೆಯಾದ. ಈ ದಂಪತಿಗಳಿಗೆ ಅಗ್ನಿರ್ಥ, ಯಜ್ಞಬಾಹು, ಮೇಧಾತಿಥಿ ಸೇರಿದಂತೆ ಇನ್ನಿತರೆ ಹತ್ತು ಮಕ್ಕಳು ಜನಿಸಿದ್ರು. ಪ್ರಿಯವ್ರತನ ಎರಡನೇ ಹೆಂಡತಿಯಿಂದ ಉತ್ತಮ, ತಾಮಸ ಮತ್ತು ರೈವತ ಈ ಮೂವರು ಗಂಡು ಮಕ್ಕಳು ಜನಿಸಿದ್ರು. ಇವರು ತಮ್ಮ ಹೆಸರಿನೊಂದಿಗೆ ಮನ್ವಂತರಗಳ ಆಡಳಿತಗಾರರಾದರು. ಮಹಾರಾಜ ಪ್ರಿಯವ್ರತನ ಹತ್ತು ಪುತ್ರರಲ್ಲಿ ಕವಿ, ಮಹಾವೀರ ಮತ್ತು ಸಾವನ ಈ ಮೂವರು ನೈಷ್ಠಿಕ ಬ್ರಹ್ಮಚಾರಿಗಳಾಗಿದ್ರು ಮತ್ತು ಇವರು ಸನ್ಯಾಸಿಗಳ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ಇನ್ನು ವಿಶ್ವಕರ್ಮನಿಗೆ ಮನು, ಮಾಯಾ, ತ್ವಷ್ಟ, ಶಿಲ್ಪಿ ಮತ್ತು ದೈವಜ್ಞ ಎಂಬ ಐದು ಗಂಡು ಮಕ್ಕಳು ಜನಿಸಿದ್ರು. ಈ ಐವರು ವಿವಿಧ ಶೈಲಿಯ ವಾಸ್ತುಶಿಲ್ಪದ ಕರಕುಶಲತೆಗಳನ್ನ ಚೆನ್ನಾಗಿ ತಿಳಿದಿದ್ರು. ಕಬ್ಬಿಣದಲ್ಲಿ ಮನು, ಮರವನ್ನ ಮಾಯಾ, ಕಂಚು ಮತ್ತು ತಾಮ್ರದಲ್ಲಿ ತ್ವಷ್ಟ, ಇಟ್ಟಿಗೆಯಲ್ಲಿ ಶಿಲ್ಪಿ ಮತ್ತು ಚಿನ್ನ ಮತ್ತು ಬೆಳ್ಳಿಯಲ್ಲಿ ದೈವವನ್ನ ಹೊಂದಿದ್ದಾರೆ. ಇನ್ನು ಪ್ರತಿ ವರ್ಷ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯ ವಿಗ್ರಹಗಳನ್ನ ಬೇವಿನ ಮರದಿಂದ ತಯಾರು ಮಾಡಲಾಗತ್ತೆ. ಈ ರಥಗಳಲ್ಲಿನ ಬಣ್ಣಗಳ ಬಗ್ಗೆಯೂ ಕೂಡ ವಿಶೇಷ ಗಮನವನ್ನ ನೀಡಲಾಗತ್ತೆ. ಭಗವಾನ್ ಜಗನ್ನಾಥನ ಕಪ್ಪು ಮೈಬಣ್ಣವಾದ ಕಾರಣ ಕಡು ಬಣ್ಣದ ಇದೇ ಬೇವಿನ ಮರವನ್ನ ಬಳಸಲಾಗತ್ತೆ. ಜಗನ್ನಾಥ ಒಡಹುಟ್ಟಿದವರ ಬಣ್ಣವೂ ಕೂಡ ಸಾಮಾನ್ಯವಾಗೇ ಇತ್ತು. ಆದ್ದರಿಂದ ಅವರ ವಿಗ್ರಹಗಳು ತಿಳಿ ಬಣ್ಣದ ಬೇವಿನ ಮರದದ್ದಾಗಿದೆ. ಈ ಒಂದು ಜಗನ್ನಾಥನ ಮೂರ್ತಿಗಳನ್ನ ಇದೇ ವಿಶ್ವಕರ್ಮರೇ ಕೃಷ್ಣನ ಹೃದಯವನ್ನ ಇಟ್ಟು ಪೂಜೆ ಮಾಡಲಾಗತ್ತೆ. ಅಷ್ಟು ಶ್ರೇಷ್ಠರು ಈ ವಿಶ್ವಕರ್ಮರು. ವಿಶ್ವಕರ್ಮನು ಕೇವಲ ಮಹಾನ್ ಋಷಿಯಲ್ಲದೆ ಇವರು ಅತ್ಯುತ್ತಮ ಕುಶಲಕರ್ಮಿ ಮತ್ತು ಅಪಾರ ಜ್ಞಾನವನ್ನ ಹೊಂದಿದ್ದವರಾಗಿದ್ದಾರೆ. ಋಗ್ವೇದದ ಪ್ರಕಾರ ವಿಶ್ವಕರ್ಮನು ದೇವರ ಮನೆಗಳನ್ನ, ಒಟ್ಟಣಗಳನ್ನ ಮತ್ತು ಶಸ್ತ್ರಾಸ್ತ್ರಗಳನ್ನ ತಯಾರಿಸಿದ್ರು ಅಂತ ನಂಬಿಕೆಗಿದೆ. ಅಷ್ಟು ಮಾತ್ರವಲ್ಲದೆ ವಿಶ್ವಕರ್ಮನು ಹಸ್ತಿನಾಪುರ, ದ್ವಾರಕಾದಂತಹ ಪಟ್ಟಣಗಳನ್ನ ಪುಷ್ಪಕ ವಿಮಾನ, ಶಿವನ ತ್ರಿಶೂಲ, ಭಗವಾನ್ ವಿಷ್ಣುವಿನ ಸುದರ್ಶನ ಚಕ್ರ ಹಾಗೂ ಇತ್ಯಾದಿಗಳನ್ನ ನಿರ್ಮಿಸಿದರು ಅಂತ ಹೇಳಲಾಗತ್ತೆ. ಲಂಕೆಯನ್ನ ನಿರ್ಮಿಸಿದ vishwakarma. ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಶಿವನು ಪಾರ್ವತಿಗೆ ಅರಮನೆಯನ್ನ ನಿರ್ಮಿಸಲು ಯೋಚಿಸಿದ ಮತ್ತು ಅರಮನೆ ನಿರ್ಮಾಣದ ಕಾರ್ಯವನ್ನ ವಿಶ್ವಕರ್ಮನಿಗೆ ನೀಡಲಾಯಿತು. ವಿಶ್ವಕರ್ಮನು ತನ್ನ ಕೌಶಲ್ಯ ಮತ್ತು ಜ್ಞಾನದಿಂದ ಚಿನ್ನದ ಸುಂದರವಾದ ಅರಮನೆಯನ್ನ ನಿರ್ಮಾಣ ಮಾಡಿಕೊಡ್ತಾನೆ. ಈ ಅರಮನೆಯ ಉದ್ಘಾಟನೆಗೆ ಶಿವನು ರಾವಣನನ್ನ ಆಹ್ವಾನ ಮಾಡ್ತಾನಂತೆ. ಅರಮನೆಯ ಸೌಂದರ್ಯವನ್ನ ನೋಡಿದ ರಾವಣ ದುರಾಸೆಗೊಂಡು ಅದನ್ನ ಹೇಗಾದ್ರೂ ಮಾಡಿ ಪಡೆದುಕೊಳ್ಬೇಕು ಅಂತ ಶಿವನ ಪೂಜೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಶಿವನು ರಾವಣನ ಭಕ್ತಿಗೆ ಒಪ್ಪಿ ಆತನ ಮುಂದೆ ಪ್ರತ್ಯಕ್ಷನಾದಾಗ ಅದೇ ಅರಮನೆಯನ್ನ ಶಿವನಿಂದ ವರವಾಗಿ ಕೇಳ್ತಾನೆ. ಶಿವನು ಈ ಅರಮನೆಯನ್ನ ರಾವಣನಿಗೆ ಕೊಟ್ಟು ಕೈಲಾಸ ಪರ್ವತಕ್ಕೆ ಹೋಗಿ ಅಲ್ಲಿ ವಾಸಿಸಲು ಪ್ರಾರಂಭ ಮಾಡ್ತಾನೆ. ಆ ಅರಮನೆಯನ್ನ ಈಗ ಲಂಕಾ ಅಂತ ಕರೆಯಲಾಗತ್ತೆ. ಇಂತಹ ಶ್ರೇಷ್ಠರು ನಮ್ಮ ವಿಶ್ವಕರ್ಮರು. ಇಂದಿಗೂ ಕೂಡ ನಮ್ಮ ನಿಮ್ಮ ಮಧ್ಯೆ vishwakarma ಸಮಾಜದವರು, vishwakarma ವಂಶಸ್ಥರು ಇದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗಳ ನಡುವೆ, ಅಂತಹ ಸಮಾಜದ ನಡುವೆ ನಾವು ಕೂಡ ಜೀವಿಸ್ತಾ ಇದ್ದೀವಿ ಅಂದ್ರೆ ನಮ್ಮ ಪುಣ್ಯವೇ ಸರಿ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ vishwakarma.